ಸೊ ಹಾಯ್ ಹಲೋ ನಮಸ್ಕಾರ ರೀ ನಾವೆಲ್ಲ ಯು ಕೆ ಮಂದಿಗೆ. ಏನಪ್ಪ ಅಂತಂದ್ರೆ ಇವತ್ತಿನ ಬ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಆಗೈತಿ. ನಾವಿಲ್ಲೇ ಬಿ ಬಿ ಎಂ ಪಿಗೆ ಬಂದಿದ್ವಿ, ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ. ಸೊ ಇವತ್ತೇನಂತಂದ್ರೆ ಬೆಂಗಳೂರಿನಾಗ ಮಳೆ ಬಂದ ಮರ ಎಲ್ಲ ಬೀಳಾಕತ್ಬಿಟ್ಟಾವ. ಒಂದು ಏನಪ್ಪ ಅಂತಂದ್ರೆ ನೂರ ಐವತ್ತು ವರ್ಷಕ್ಕೆ ಒಂದು ಮರ ಇತ್ತು, ಅದು ಫುಲ್ ಬಿದ್ದ ನಿನ್ನೆ ಬಿದ್ದೈತಿ ಸಾಯಂಕಾಲ. ಸೊ ಇವತ್ತು ಕ್ಲೈಮೇಟ್ ಮಾತ್ರ ಭಾರಿ ಐತಿ, ತಂಪು ಗಾಳಿ ಐತಿ, ಆರಾಮ ಅದ ನೋಡ್ರಿ ಇಲ್ಲಿ. ಕ್ಲೈಮೇಟ್ ಬಗ್ಗೆ ಹೇಳಕ್ಕಾಗಂಗಿಲ್ಲ, ಆರಾಮ ಮಸ್ತ್ ಐತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಅವನು ಮಳೆ ಬಂದರೆ ಕಡೆ ಗಿಡ ಬೀಳುದ, ಆ ಏರಿಯಾ ಒಳಗೆ ನೀರು ತುಂಬುದ, ಈ ಏರಿಯಾ ಒಳಗೆ ನೀರು ತುಂಬುದು ಆಕೈತಿ.
ಕರೆನಾಗರಾವ್ ಕಡಿಯ ಡೆವಲಪ್ಮೆಂಟ್ ಹೆಸರಲ್ಲಿ ಬೆಟ್ಟ ಹೊಡೆದಾಕಿ ಕೆರೆ ಮುಚ್ಚಿದ್ರು. ಡೆವಲಪ್ಮೆಂಟು ಡೆವಲಪ್ಮೆಂಟು ಅಂತ ಬೆಂಗಳೂರನ್ನೇ ಕಲಗಚ್ಗುಂಡಿ ಮಾಡಿಕ್ಬಿಟ್ರು ಇವರು.
ಮಳೆ ಬರಬಾರ್ದು ಇವತ್ತು. ಮಳೆ ಬಂದ್ರೆ ಭಾಳ ಇನ್ನೂ ಹೋಗ್ಲಿ ಅವನು ಹಳ್ಳಿ ಕಡೆ ಬಂದ್ರೆ ಬೆಳೆನಾರು ಬೆಳೆ ಇದು ಮಾಡ್ತಾರೆ, ಬೆಳೆಸ್ತಾರೆ. ನಾ ಇಲ್ಲಿ ಸಿಟಿ ಕಡೆ ಬಂದು ವೇಸ್ಟ್ ಇದೆ ಮಳೆ ಬಂದರೆ. ಹಳ್ಳಿ ಕಡೆ ಬಂದರೂ ಇನ್ನೂ ಚಲೋನ. ಅದಕ್ಕೆ ಹೇಳ್ಕೊಳ್ಳೋದು ಹಳ್ಳಿ ಕಡೆ ಬರಲಿ ಮಳೆ, ಆದರೆ ಇಲ್ಲಿ ಬರೋದು ಬೇಡ. ಸೊ ಇವತ್ತಿನ ನಮ್ಮ ಡ್ರೈವರ್ ಅಂಕಲ್ ನೋಡ್ರಿ, ನಮ್ಮ ಡ್ರೈವರ್ ಅಂಕಲ್ ಇವರು. ಲಾಲ್ ಬಾಗ್ ಇದ. ಹ್ಞೂ
ನೀವು ಹೆಂಗ್ ಬಂದ್ರಿ? ಆ ಕಡೆಯಿಂದ ಬಂದ್ರ?
ಸೊ ಹುಡುಗಿರ ಜೊತೆ ಬರೋದು ಬಿಟ್ಟು ಪಾರ್ಕಿಗೆ ನಮ್ಮ ಅಂಕಲ್ ಜೊತೆ ಬಂದೆ ನೋಡ್ರಿ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ತಗೊಂಡ್ಬಿಡ್ತಾರೆ. ನಾವು ಬಂದು ಅಲ್ಲಿ ನಿಲ್ಲಿಸ್ಬಿಟ್ಟು
ನೋಡ್ರಿ ಹೆಂಗೈತಿ.
ಅವ್ನು ಕೇಳಿದ್ರೆ ಅಲ್ಲಿ ಬಿದ್ದೈತೆ ಅಂತ.
One hour later.
Current ತೆಗಿಸಿ ಕತ್ತಲಲ್ಲೇ ಗೆಳತಿ ಮನೆ ಹೊಕ್ಕಿದ್ದ ಕಳ್ಳ ಪ್ರೇಮಿ.
ಹಾಯ್ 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 ಬಂದೆ ನಾನು ಈಗ ಜಸ್ಟ್ ಬಂದು ಟೀಮ್ಗೆ ಜಾಯ್ನ್ ಆಗಿದ್ದೀನಿ.
ಇವನ ನೋಡ್ರಿ ನಮ್ಮ ಟಿವಿ ಇವಾಗ ಬಂದ ಜಾಯಿನ್ ಆಗ್ಯಾನ ನೋಡ್ರಿ. ಈಗ ಈ ಎಲ್ಲಿ ಹೋದ್ರು ನಮ್ಮ ಬೆನ್ನ ಹತ್ತಿರ್ತಪ್ಪ ಇವ.
ಹಾ, ಹಂಗ ನೋಡ.
ಅಲ್ಲ, ಹೋದ್ ಜಮ್ದಾಗ ನಮಗೆ ಹೆಂಡತಿಯಾಗಿ ಬೆನ್ನ ಹತ್ತಿದ್ ಅವನು.
ಈಗೂ ನನ್ನ ಬೆನ್ನ ಹತ್ತ ಡೈಲಿ ಹಂಗೈತ್ ನೋಡ್ರಿ ಅಂತ.
ಜೀವಕ್ಕೆ ಜೀವ, ದೇಹ ಬೇರೆ, ನಮ್ಮಿಬ್ಬರ ಜೀವ ಒಂದೇ.
ಯಾರೋ ಇವನು?
ಇಲ್ಲ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತೆ.
ಆ್ಯಡ್ ಇಲ್ಲಿ ಇನ್ನೊಂದ್ ಜೀವ ಇದೆ.
ಸೊ ನಮ್ಮ ಇನ್ನೊಬ್ರ ಇನ್ನೊಬ್ರು ಕ್ಯಾಮ್ರಾಮನ್ ಬಂದ್ರೆ.
ಕೆಲಸ ಕಲ್ಸಿದ ಗುರು ಬಂದ್ರು.
ಹಾ, ಅದು
ಏನಯ್ಯ, ಈ ಆಫೀಸ್ಗೆ ಬಾಸ್ ಆಗಿರೋ ನಾನು ಬಂದ್ರೆ ಒಂದು ನಮಸ್ಕಾರ ಹಾಕಕ್ಕೂ ಬರಲ್ವಾ ನಿನಗೆ? ಏನ್ ನಮಸ್ಕಾರ ಸರ್. ನಮಸ್ಕಾರ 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 ಕಣಯ್ಯ.
ಸಾರಿ, ನಮ್ಮ ಕೆಲಸ ಕಲ್ಸಿರೋ ಗುರುಗಳು ಗುರುಗಳು ಇಲ್ಲೇ ಇದ್ದಾರೆ. ಇವರೇ ಕಲ್ಸಿದ್ ನನಗೆ. ಏ ಇಲ್ಲ,
ಏನೋ ಮಾಡ್ಕೊಂತೀವಿ ಇಲ್ಲಿ.
ಏ ಹಂಗೇನಿಲ್ಲ. ಸೊ ನನಗೆ ಫಸ್ಟ್ ಟೈಮ್ ಕೆಲಸ ಕಲ್ಸಿರೋ ಅಂತ,
ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಎಲ್ಲ ಆಯ್ತಾ?
ಇಲ್ಲ, ಕೆಲಸ ಕಲ್ಸಿ ಕ್ಯಾಮ್ರಾ ಕಲ್ಸಿರೋ ಅಂತ ಗುರುಗಳು ಇವರ ರೋಷನ್ ಭಾಯ್ ಅಂತೇಳಿ.